ಚಿತ್ರರಂಗದಲ್ಲಿ ಒಂದರ ಹಿಂದೆ ಒಂದಂತೆ ಡಿವೋರ್ಸ್ ಸುದ್ದಿ ಹೊರಬೀಳ್ತಾ ಇದೆ. ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ವಿಚ್ಛೇದನ, ದೊಡ್ಡಮನೆ ಕುಡಿ ಯುವರಾಜ್ ಕುಮಾರ್ ಡಿವೋರ್ಸ್ ಸುದ್ದಿ ದೊಡ್ಡ ಚರ್ಚೆಗೆ ಕಾರಣ ಆಗಿತ್ತು. ಈ ಬೆನ್ನಲ್ಲೇ ಇನ್ನೊಂದು ತಾರಾ ಜೋಡಿ ದೂರ ದೂರ ಆಗಲು ನಿರ್ಧರಿಸಿದೆ ಅನ್ನೋ ಸ್ಫೋಟಕ ಸುದ್ದಿ ಹರಿದಾಡ್ತಿದೆ. ಸಮಂತಾ ನಾಗಚೈತನ್ಯ ವಿಚ್ಛೇದನ ಸುದ್ದಿಯನ್ನೇ ಅಭಿಮಾನಿಗಳು ಇನ್ನೂ ಅರಗಿಸಿಕೊಂಡಿಲ್ಲ. ಅದರಲ್ಲೂ ಧನುಷ್ ಐಶ್ವರ್ಯ ಡಿವೋರ್ಸ್ ಕೂಡ ಫ್ಯಾನ್ಸ್ಗೆ ದೊಡ್ಡ ಶಾಕ್ ನೀಡಿತ್ತು. ಈಗ Kollywood ನ ಸ್ಟಾರ್ ನಟ Jayam Ravi ವಿಚ್ಛೇದನ ಪಡೆದಿದ್ದಾರಂತೆ. ಹೌದು, ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹರಿದಾಡ್ತಿದ್ದು, ಆದ್ರೆ ಕೆಲವರು ಇದನ್ನ ತಳ್ಳಿ ಹಾಕಿದ್ದಾರೆ. ಅಂದಹಾಗೆ ಈ ಅನುಮಾನಕ್ಕೆ ಕಾರಣ ನಟ Jayam Ravi ಪತ್ನಿ ಆರತಿ ನಡೆ. ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪತ್ನಿ ಜೊತೆಗಿನ ಫೋಟೋಗಳನ್ನ ಡಿಲೀಟ್ ಮಾಡಿದ್ದಾರೆ. Jayam Ravi ಪತ್ನಿ ಆರತಿ ಕೂಡ ಕೆಲ ಫೋಟೋಗಳನ್ನ ಅಳಿಸಿದ್ದಾರೆ. ಈ ಒಂದು ಕಾರಣಕ್ಕೆ ಇಬ್ಬರು ವಿಚ್ಛೇದನ ಪಡೆಯಲಿದ್ದಾರೆ ಅಂತ ಹೇಳಲಾಗ್ತಿದೆ. ಅಷ್ಟೇ ಅಲ್ಲ, ಕೆಲ ದಿನಗಳಿಂದ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಮೂಡಿದೆ ಅಂತ ಹೇಳಲಾಗ್ತಿದೆ. ಅಂದಹಾಗೆ Jayam Ravi ಪತ್ನಿ ಆರತಿ ತಮಿಳಿನ ಖ್ಯಾತ ನಿರ್ಮಾಪಕಿ ಮಗಳು. ಎರಡ್ ಸಾವಿರದ ಒಂಬತ್ತರಲ್ಲಿ ಆರತಿ Jayam Ravi ಮದುವೆಯಾಗಿದ್ರು. ಈ ದಂಪತಿಗೆ ಇಬ್ರು ಗಂಡು ಮಕ್ಕಳು ಕೂಡ ಇದ್ದಾರೆ. Kollywood ನಲ್ಲಿ ಮುದ್ದಾದ ಜೋಡಿ ಅಂತಾನೇ ಅನಿಸ್ಕೊಂಡಿತ್ತು. ಆದ್ರೆ ಇತ್ತೀಚೆಗೆ ಇಬ್ಬರ ಮಧ್ಯೆ ಎಲ್ಲವೂ ಸರಿಯಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇನ್ನು Jayam Ravi ಚಾಕ್ಲೇಟ್ ಬಾಯ್ ಆಗಿ ಯುವತಿಯರ ನಿದ್ದೆ ಕದ್ದು ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟ ನಟ. ಎರಡ್ ಸಾವಿರದ ಎಂಟರ ತಮಿಳು ಚಿತ್ರ ಧಾಮ್ ಧೂಮ್ನಲ್ಲಿ ಕಂಗನಾ ಜೊತೆ ಕಾಣಿಸಿಕೊಂಡಿದ್ರು. ನಂತರ ಐಶ್ವರ್ಯ ರೈ ಅವರ ಸೂಪರ್ ಹಿಟ್ ಚಿತ್ರ ಪೊನ್ನಿಯಿನ್ ಸೆಲ್ವನ್ ಒಂದರಲ್ಲಿ ನಟಿಸಿದ್ರು. ಆರತಿ ಆಗ್ಲಿ Jayam Ravi ಆಗ್ಲಿ ಈ ವದಂತಿಗಳ ಬಗ್ಗೆ ಇನ್ನೂ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ.